ಬ್ರೋ, ಇವತ್ತು ಸೌಜನ್ಯ ಕೇಸ್ ಆಗಲಿ, ಈಗ ಹಂಪಿನಲ್ಲಿ ಅಲ್ಲೂ ಅತ್ಯಾಚಾರ ಆಯಿತು, ಅದೆಲ್ಲ ಇದೆ ಆಯಿತಾ. ಬಟ್ ಇವತ್ತು ಏನು ಗೊತ್ತಾ ಬ್ರೋ, ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಇನ್ಯಾರೋ ಒಬ್ಬರು ಹೊಣೆ ಆಗ್ತಿದ್ದಾರೆ ಆಯಿತಾ. ಸೌಜನ್ಯ ವಿಚಾರದಲ್ಲೂ ಅಷ್ಟೇ, ಯಾರಿದ್ದಾರೆ ಯಾರ ಕೈ ನಡೀತಿದೆ ಗೊತ್ತಿಲ್ಲ ಆಯಿತಾ. ದೊಡ್ಡ ದೊಡ್ಡವ್ರು ಇರ್ತಾರೆ, ಚಿಕ್ಕ ಚಿಕ್ಕ, ಬಟ್ ಇವತ್ತು ನ್ಯಾಯ ಎಲ್ಲರಿಗೂ ಒಂದೇ. ಬಟ್ ಇವತ್ತು ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರಿಗೂ, ಎಲ್ಲ ಹೆಣ್ಮಕ್ಳಿಗೂ ರೆಸ್ಪೆಕ್ಟ್ ಮಾಡಿ, ರೆಸ್ಪೆಕ್ಟ್ ವುಮೆನ್ಸ್, ಓಕೆನಾ. ಎಲ್ಲಿಂದನೋ ಬಂದಿರ್ತಾರೆ, ಇಲ್ಲಿ ಬೆಂಗಳೂರಲ್ಲೂ ಆಯಿತು, ಇವಾಗ ತುಂಬ ರೂಡಾಗಿ ಬಿಹೇವ್ ಮಾಡ್ತಿರ್ತಾರೆ. ಹೆಣ್ಮಕ್ಳ ಬಗ್ಗೆ ಸ್ವಲ್ಪ ರೆಸ್ಪೆಕ್ಟ್ ಮಾಡಿ, ಒಂದು ರೆಸ್ಪೆಕ್ಟ್ ಇರಲಿ. ಆಮೇಲೆ ಯಾರೇ ಇರಲಿ ಒಂದು ಗೌರವ ಕೊಡಿ. ಈಗ ಕರ್ನಾಟಕ ಅಂದರೆ ಈಗ ನೀವು ಹೇಳ್ತೀರ ಅಲ್ವಾ, ಇವತ್ತಿನ ಹೆಣ್ಮಕ್ಳು ಎಲ್ಲರೂ ಹಂಗೆ ಇರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ಕೆಲವೊಬ್ರು ಇರ್ತಾರೆ, ಬಟ್ ಒಳ್ಳೆ ಬುದ್ಧಿ ಕಲಿತು ಒಳ್ಳೇದಿದು. ಇವತ್ತಿನ ಲೈಫಲ್ಲಿ ಇವಾಗ ಕೆಲವೊಂದು ವಿಚಾರಗಳು ನಡೀತಿದ್ದಾವೆ. ಈಗ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ, ರೈತರುಗಳು ನಾವು ಮದುವೆ ಆಗಲ್ಲ, ಇಲ್ಲ ಹಂಗಿರ್ಬೇಕು. ಬಟ್ ಯಾರೇ ಆಯಿತು ಒಂದು ಲೈಫಲ್ಲಿ ಡಿಸಿಷನ್ ತಗೋಬೇಕಾದ್ರೆ ಹೆಣ್ಮಕ್ಳುಗಳಾಗಲಿ ಯಾರೇ ಆಗಲಿ ಒಂದು ಅಟ್ಲೀಸ್ಟ್ ಏನೋ ಒಂದು ಯೋಚನೆ ಮಾಡಿ ಮದುವೆ ಆಗಲಿ ಯಾವುದಾದ್ರೂ ಆಗಲಿ. ಇವಾಗ ಯಾರೋ ಒಬ್ಬರ ಜೊತೆ ಫ್ರೆಂಡ್ಶಿಪ್ ಮಾಡೋದಾಗಲಿ, ಒಬ್ಬರು ಸ್ನೇಹ ಆಗಲಿ, ಇಲ್ಲ ಒಬ್ಬರ ಜೊತೆ ಓಡಾಡೋದಾಗಲಿ ಸ್ವಲ್ಪ ನೋಡ್ಕೊಂಡು, ಯಾಕಂದರೆ ನಮ್ಮ ತಪ್ಪಿಲ್ದಲೇ ಯಾವತ್ತೂ ಆಗಲ್ಲ. ಎಲ್ಲ ವಿಚಾರನೂ ಸೌಜನ್ಯ ಥರನೇ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಬಟ್ ನಾವು ಕೆಲವೊಂದು ಸಲ ತಪ್ಪು ಮಾಡಿದಾಗ, ಯಾಕಂದರೆ 90% ನಮ್ಮ ತಪ್ಪಿಂದನೇ ಯಾವುದೋ ಒಂದು ತಪ್ಪುಗಳು ಹುಡ್ಕೊಳ್ಳೋದು. ಹಂಗಾಗಿ ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.